So guys, Bigg Boss ಅವ್ರ ಕಡೆಯಿಂದ ಒಂದು ಪ್ರೊಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಂಡು ಬರೋಣ, ಮೇಲೆ ಮಾತಾಡೋಣ ಬನ್ನಿ. ಇಂದು ಸಂಜೆ ಫುಲ್ ಡ್ಯಾನ್ಸ್ ಸೂಪರ್ ಗುರು, ಜೋಡಿ ಡ್ಯಾನ್ಸ್
ಅತ್ಯದ್ಭುತ ಸೆಲೆಬ್ರೇಷನ್, ಮುಗಿಲು ಮುಟ್ಟಿದ ಸೆನ್ಸೇಷನ್. ಟಾಪಿಗೆ ಎಷ್ಟು ಬಂದಿದೆ? ಗೆಲ್ಲೋರು ತಗೊಂಡಿರೋ ವೋಟ್ಗಳು ಗೊತ್ತಾಗಿದೆ.
ಯಪ್ಪ
5,23,89,300 ಇದು ಗೆಲ್ಲೋರ್ ಯಾರು ಅಂತ ಗೊತ್ತಾಗೋ ಟೈಮ್.
ಬೆಂಕಿ
17 ವಾರಗಳ ಹೋರಾಟಕ್ಕೆ ಒಂದು ರಿಸಲ್ಟ್ ಸಿಗುವಂತ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇಂದು ಸಂಜೆ 6 ಗಂಟೆಗೆ.
ಅಲ್ವಾ ದಿನ. ಸೊ ಗೈಸ್, ನಿಮ್ಮ ಪ್ರಕಾರ ಈ ಬಿಗ್ ಬಾಸ್ ಸೀಸನ್ 11 ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನೊಂದು ನಿನ್ನೆ ಎಪಿಸೋಡಲ್ಲಿ ಎಲಿಮಿನೇಟ್ ಆಗಿ ಹೋಗಿರೋಂಥ ಸ್ಪರ್ಧಿ ಭವ್ಯಗೌಡರು, ಅವರ ಮುಂದಿನ ಜೀವನಕ್ಕೆ ಒಳ್ಳೆಯದಾಗಲಿ. ಇನ್ನು ಮಿಕ್ಕಿದ್ದ 5 ಜನ ಹನುಮಂತಣ್ಣ, ತ್ರಿವಿಕ್ರಮ್, ಮೋಕ್ಷಿತ, ಮಂಜಣ್ಣ ಆ್ಯಂಡ್ ರಜತ್ 5 ಜನ ಇದ್ದಾರೆ. ಆ್ಯಂಡ್ ಇವತ್ತು ಯಾರು ಹೋಗ್ತಾರೆ, ಏನು ಕತೆ, ಎಲ್ಲೆಲ್ಲಿ ಹೋಗ್ತಾರೆ ಅನ್ನೋದು ತುಂಬ ಕುತೂಹಲ ಇದೆ ಅಂತಲೇ ಹೇಳ್ಬೋದು. ಆಲ್ರೆಡಿ ತುಂಬ ಅಪ್ಡೇಟ್ಗಳು ಬರ್ತಾ ಇದೆ, ಬಟ್ ಯಾವುದನ್ನು ನಂಬೋ ಅವಶ್ಯಕತೆ ಇಲ್ಲ. ಕನ್ಫರ್ಮ್ ಆದರೆ ನಾನು ಕೂಡ ವೀಡಿಯೋಗಳನ್ನ ಮಾಡ್ತೀನಿ, ಆಮೇಲೆ ಡೀಟೇಲಾಗಿ ಮಾತಾಡೋಣ, ಓಕೆನಾ? ಬಟ್ ಏನಪ್ಪ ಅಂದರೆ ಇವಾಗ ಟಾಪ್ 5 ಯಾರೇ ಹೋದ್ರು, ಇವಾಗ ಭವ್ಯಗೌಡರು ಹೋಗಿದ್ದಾಗ ತುಂಬ ಜನಕ್ಕೆ ಅದು ಸರಿ ಅಂತ ಅನ್ಸ್ಬೋದು, ಇನ್ನೂ ಸ್ವಲ್ಪ ಜನಕ್ಕೆ ಸರಿ ಇಲ್ಲ ಅನ್ಸುವಂಥದ್ದು. ಇದೆಲ್ಲ ಸ್ಪರ್ಧೆ ವಿಷಯದಲ್ಲೂ ಕೂಡ ಆಗುತ್ತೆ, ಓಕೆನಾ? ಪ್ರತಿ ಸೀಸನ್ ನೀವು ನೋಡ್ಕೊಬಂದರೆ ಈ ಕಥೆಗಳು ಇದ್ದಿದ್ದೆ. ಅದು ನಾನು ಹೇಳುವಂಥದ್ದು ಏನಪ್ಪ ಅಂದರೆ ಅಕ್ಸೆಪ್ಟ್ ಮಾಡೋಣ, ಮುಂದೆ ಹೋಗೋಣ. ಯಾರು ಯಾವುದೇ ಪ್ಲೇಸಲ್ಲಿ ಹೋದರೂ ಕೂಡ ತಯಾರಿಸೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಅವರು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿನ ಸಂಪಾದನೆ ಮಾಡಿದ್ದಾರೆ, ಜನಗಳ ಪ್ರೀತಿನ. ನಿಮ್ಮ ಪ್ರೀತಿಗಿಂತ ಯಾವುದು ದೊಡ್ಡದಲ್ಲ. ಸೊ ಆ ಪ್ರೀತಿನ ನಿಮ್ಮ ಲೈಫ್ ಲಾಂಗ್ ಅವರು ಕೊಟ್ಬಿಟ್ರೆ ಸಾಕು, ಅವ್ರ ಜೀವನ ತುಂಬ ಚೆನ್ನಾಗಿ ಕಟ್ಕೋತಾರೆ. ಆ ಸಪೋರ್ಟ್ನ ಕೊಡಿ. ಅವ್ರು ಯಾವುದೇ ಪ್ಲೇಸಲ್ಲಿ ಹೋದರೂ ಕೂಡ ತಯಾರಿಸೋಕೆ ಹೋಗಬೇಡಿ. ಈಗ ಟಾಪ್ 6 ಅನ್ನೋದು ಏನಿದೆ, ಇಲ್ಲಿವರೆಗೂ ಬಂದಿರೋದೇ ಒಂದು ದೊಡ್ಡ ಸಾಧನೆ ಆಗಿದೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟು ಜನ ಇರ್ತಾರೆ, ಅಷ್ಟು ಜನದಲ್ಲಿ ಟಾಪ್ 6ಅಲ್ಲಿ ಈ 6 ಮೆಂಬರ್ಸ್ ಇದ್ದಾರೆ. ಆ್ಯಂಡ್ ಇಲ್ಲಿ ಎಲ್ಲರೂ ಕೂಡ ಡಿಸರ್ವ್ ಇರೋರೆ. ಈಗ ಎಷ್ಟೋ ಜನಕ್ಕೆ ಅವರು ಡಿಸರ್ವ್ ಇಲ್ಲ, ಇವರು ಡಿಸರ್ವ್ ಇಲ್ಲ ಅಂತ ಬಂದಾಗ ತುಂಬ ಒಪಿನಿಯನ್ ಬರುತ್ತೆ. ಆ್ಯಂಡ್ ಸಪೋರ್ಟ್ ಮಾಡೋರು ಇವ್ರು ಡಿಸರ್ವ್ ಇದ್ದಾರೆ ಅಂತಂದರೆ, ಹೇಟ್ ಮಾಡೋರು ಇವ್ರು ಡಿಸರ್ವ್ ಇಲ್ಲ ಅಂತಾರೆ. ಬಟ್ ಸತ್ಯ ಏನಂದರೆ, ಇಲ್ಲಿ ಏನೋ ಒಬ್ಬ ಸ್ಪರ್ಧಿ ಇಲ್ಲಿವರೆಗೂ ಬಂದಿದ್ದಾನೆ ಅಂದರೆ ಏನೋ ಒಂದು ಕಾರಣ ಇರುತ್ತೆ, ಜನ ಅದಕ್ಕೋಸ್ಕರ ಅಷ್ಟೆಲ್ಲ ಸಪೋರ್ಟ್ ಮಾಡ್ತಿರ್ತಾರೆ. ಸೊ ಹಾಗೆ ತುಂಬ ನೆಗೆಟಿವ್ ಆಗಿ ಯಾರ ಬಗ್ಗೆನೂ ಮಾತಾಡೋದು ಬೇಡ, ಎಲ್ಲ ನಮ್ಮವರೇ. ಸೊ ಅದನ್ನು ಅಕ್ಸೆಪ್ಟ್ ಮಾಡಿ ಮೊದಲು. ಆ್ಯಂಡ್ ಇವಾಗ ವಿನ್ನರ್ ಪಟ್ಟ ಯಾರಿಗೆ ಸಿಗುತ್ತೆ ಗೊತ್ತಿಲ್ಲ, ಆದರೆ ಯಾರೇ ವಿನ್ನರ್ ಆದರೂ ಕೂಡ ಅವ್ರಿಗೆ ಒಳ್ಳೇದಾಗಲಿ. ಇನ್ನು ಮಿಕ್ಕಿದವರು ಕೂಡ ವಿನ್ನರ್ಗಳಂತಲೇ ಲೆಕ್ಕ ಬರುತ್ತೆ ನನ್ನ ಪ್ರಕಾರ. ಸೊ ಯಾರು ಕೂಡ ಜಾಸ್ತಿ ಕಮೆಂಟ್ಗಳಲ್ಲಿ ತಲೆಗೆಡ್ಸೋಕೆ ಹೋಗಬೇಡಿ, ಎಂಜಾಯ್ ಮಾಡಿ. ಆ್ಯಂಡ್ ಒಂದು ಒಳ್ಳೆ ರೀತಿ ನಾವೇನು ಮಾಡೋಣ. ಇದು 3-4 ತಿಂಗಳು ಶೋಗ ಅಷ್ಟೇ ಗೈಸ್, ಯಾರನ್ನೂ ಜಡ್ಜ್ ಮಾಡೋದು ಬೇಡ, ಯಾರ ಬಗ್ಗೆ ನೆಗೆಟಿವ್ ಮಾತಾಡೋದು ಬೇಡ. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳ ಬಗ್ಗೆ ನಿಮಗೆ ಏನು ಒಂದು ಒಪಿನಿಯನ್ ಇತ್ತು ಅದನ್ನು ಇಲ್ಲೇ ಈ ಬಿಗ್ ಬಾಸ್ ಶೋ ಮುಗಿದ ತಕ್ಷಣ ಅದನ್ನು ಮುಗಿಸ್ಬಿಟ್ಟು ಮುಂದಿನ ಜೀವನದಲ್ಲಿ ಅವ್ರು ಒಳ್ಳೇದು ಮಾಡಿದ್ರು ಅಂದರೆ ಒಳ್ಳೇದಾಗಿ ಮಾತಾಡಿ, ಕೆಟ್ಟದ್ದು ಮಾಡಿದ್ರು ಅಂದರೆ ಕೆಟ್ಟದಾಗಿ ಮಾತಾಡಿ ಅಷ್ಟೇ. ಸೊ ಹಾಗಾಗಿ ತುಂಬ ಇದ್ರ ಬಗ್ಗೆ ವರಿ ಮಾಡೋದು ಬೇಡ, ಅವ್ರ ಮುಂದಿನ ಜೀವನಕ್ಕೆ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನೆಕ್ಸ್ಟು ಲೈವ್ ಬರ್ತೀನಿ, ಮಾತಾಡೋಣ, ಸಿಗೋಣ ಮತ್ತೆ. Thank you guys, love you guys, bye.